ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ದಾಬಾಸ್ಪೇಟೆಯ ಒಬ್ಬ ದೇವಸ್ಥಾನದ ಅರ್ಚಕನಿಗೆ ಆದ ರಿಯಲ್ ಗೋಸ್ಟ್ ಸ್ಟೋರಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಈ ರಿಯಲ್ ಗೋಸ್ಟ್ ಸ್ಟೋರಿನ ಆ ದೇವಸ್ಥಾನದ ಅರ್ಚಕರೇ ನನ್ನನ್ನು ಇನ್ಸ್ಟಾಗ್ರಾಮ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅವತ್ತು ಅವರಿಗೆ ಆದ ಮೈ ನಡುಗಿಸುವಂತಹ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಗೌಪ್ಯತೆಯ ಕಾರಣದಿಂದ ಅವರ ನಿಜವಾದ ಹೆಸರನ್ನು ನಾನಿಲ್ಲಿ ಹೇಳದೆ ಬೇರೆ ಹೆಸರಿನಿಂದ ಅವರನ್ನು ಕರೀತಾ ಇದ್ದೀನಿ. ಸೊ ಅವತ್ತು ರಾತ್ರಿ ನಿಜಕ್ಕೂ ಆ ಅರ್ಚಕರಿಗೆ ಎದುರಾದ ಘಟನೆಯಾದರೂ ಏನು ಅನ್ನೋದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ಮಾಡಿದ ಆ ದೇವಸ್ಥಾನದ ಅರ್ಚಕನ ಹೆಸರನ್ನು ನಾನಿಲ್ಲಿ ಮುರಳಿ ಅಂತ ಕರೀತಾ ಇದ್ದೀನಿ. ಮುರಳಿ ದಾಬಾಸ್ಪೇಟೆಯ ನರಸೀಪುರ ತೋಪು ಅನ್ನುವಂತಹ ಜಾಗದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸ ಇರ್ತಾರೆ. ಇವರ ಹೆಂಡತಿಯ ಹೆಸರು ನೀಲಮ್ಮ. ಮದುವೆಯಾಗಿ ಹದಿನೆಂಟು ವರ್ಷ ಆದರೂ ಇವ್ರಿಗೆ ಮಕ್ಕಳಿರೋದಿಲ್ಲ. ಸೊ ಮುರಳಿ ಒಂದು ದೇವಸ್ಥಾನದಲ್ಲಿ ಅರ್ಚಕನಾಗಿರ್ತಾನೆ. ಆ ದೇವಸ್ಥಾನದ ಹೆಸರನ್ನು ಕೂಡ ಇಲ್ಲಿ ಗೌಪ್ಯವಾಗಿ ಇಡಲಾಗಿದೆ. ಇನ್ನು ಈ ಘಟನೆ ನಡೆದಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ. ಮುರಳಿ ಪ್ರತಿದಿನ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ನರಸೀಪುರ ತೋಪಿನಿಂದ ಸುಮಾರು ಒಂಬತ್ತು ಕಿಲೋಮೀಟರ್ನಷ್ಟು ದೂರ ಪ್ರಯಾಣಿಸಬೇಕಾಗಿತ್ತು. ಇದೇ ರೀತಿ ಸುಮಾರು ವರ್ಷಗಳು ಮುರಳಿ ದೇವಸ್ಥಾನಕ್ಕೆ ಹೋಗೋದು ಬರೋದು ಮಾಡ್ತಾ ಇರ್ತಾರೆ. ಆದರೆ ವಯಸ್ಸಾಗ್ತಾ ಆಗ್ತಾ ಮುರಳಿಗೆ ಪ್ರತಿದಿನ ಓಡಾಡೋದಕ್ಕೆ ಆಗೋದಿಲ್ಲ. ಆಗ ಮುರಳಿ ಮತ್ತು ಅವರ ಹೆಂಡತಿ ನೀಲಮ್ಮ ಏನು ಡಿಸೈಡ್ ಮಾಡ್ತಾರೆ ಅಂದರೆ, ನಾವಿಲ್ಲಿ ಮನೆ ಖಾಲಿ ಮಾಡಿಕೊಂಡು ಆ ದೇವಸ್ಥಾನ ಯಾವ ಗ್ರಾಮದಲ್ಲಿ ಇದೆಯೋ ಅಲ್ಲಿಗೆ ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡ್ತಾರೆ. ಈ ರೀತಿ ಮುರಳಿ ಮತ್ತು ನೀಲಮ್ಮ ಇಬ್ಬರು ನರಸೀಪುರ ತೋಪಿನಲ್ಲಿ ಇದ್ದ ಮನೆಯನ್ನು ಖಾಲಿ ಮಾಡಿಕೊಂಡು ಆ ದೇವಸ್ಥಾನ ಇದ್ದ ಗ್ರಾಮದಲ್ಲಿ ಒಂದು ಬಾಡಿಗೆ ಮನೆಯನ್ನು ಹುಡುಕ್ತಾರೆ. ಆದರೆ ಅವ್ರಿಗೆ ಯಾವುದೇ ಮನೆ ಸಿಗೋದಿಲ್ಲ. ಕೊನೆಗೆ ಊರಿಂದ ಆಚೆ ಒಂದು ಮನೆ ಸಿಗುತ್ತೆ. ಆಗ ಮುರಳಿ ಈ ಮನೆ ಆದರೂ ಸಿಕ್ತಲ್ವಾ ಅಂತ ಖುಷಿಪಟ್ಟು ಆ ಮನೆಗೆ ಶಿಫ್ಟ್ ಆಗ್ತಾರೆ. ಈ ರೀತಿ ಮುರಳಿ ಆ ಊರಿಗೆ ಶಿಫ್ಟ್ ಆದಮೇಲೆ ದೇವಸ್ಥಾನಕ್ಕೆ ಹೋಗೋದು ಬರೋದು ಸ್ವಲ್ಪ ಈಸಿ ಆಗುತ್ತೆ. ಯಾಕಂದರೆ ಮುರಳಿ ತುಂಬ ದೂರ ಟ್ರಾವೆಲ್ ಮಾಡೋ ಅಗತ್ಯ ಇರಲಿಲ್ಲ. ಈ ರೀತಿ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಮುರಳಿ ಮತ್ತು ಅವರ ಹೆಂಡತಿ ನೀಲಮ್ಮ ಆರಾಮಾಗಿ ಇರ್ತಾರೆ. ಆದರೆ ಒಂದು ದಿನ ರಾತ್ರಿ ಮುರಳಿ ದೇವಸ್ಥಾನದಲ್ಲಿ ಸ್ಪೆಷಲ್ ಪೂಜೆ ಇದೆ ಅಂತ ಹೇಳಿ ಬೆಳಗ್ಗೆ ಹೋದವರು ರಾತ್ರಿ ಸುಮಾರು ಎಂಟೂವರೆ ಒಂಬತ್ತು ಗಂಟೆಗೆ ಮನೆಗೆ ಬರ್ತಾರೆ. ನೀಲಮ್ಮ ಮುರಳಿ ಇನ್ನೂ ಮನೆಗೆ ಬರಲಿಲ್ವಲ್ಲ ಅಂತ ಹೇಳಿ ಆಚೆ ಮನೆ ಹೆಬ್ಬಾಗಿಲ ಬಳಿನೇ ಕೂತ್ಕೊಂಡಿರ್ತಾರೆ. ಹೀಗೆ ನೀಲಮ್ಮ ಮುರಳಿ ಮನೆ ಹತ್ರ ಬಂದಿದ ತಕ್ಷಣ ಯಾಕೆ ಇವತ್ತು ಲೇಟು ಅಂತ ಕೇಳ್ತಾಳೆ. ಆಗ ಒಂದು ಘಟನೆ ನಡೆದೋಗುತ್ತೆ. ಅದೇನೆಂದರೆ, ಮುರಳಿ ಇದ್ದ ಮನೆ ಒಂದು ಒಂಟಿ ಮನೆಯಾಗಿತ್ತು. ಆ ಕಡೆ ಈ ಕಡೆ ಬರೀ ಗಿಡ ಮರಗಳು ಮತ್ತು ಹೊಲಗಳು ಇದ್ವು. ಈ ರೀತಿ ಇರುವಾಗ ಇದ್ದಕ್ಕಿದ್ದ ಹಾಗೆ ಯಾವುದೋ ಒಂದು ನಾಯಿ ಬೊಗಳಿದ ಹಾಗೆ ಅನಿಸುತ್ತೆ. ಆಗ ನೀಲಮ್ಮ ಆ ಶಬ್ದ ಬರ್ತಾ ಇರೋ ದಿಕ್ಕಿನ ಕಡೆಗೆ ತಲೆ ತಿರುಗಿಸ್ತಾರೆ. ಆಗ ನೀಲಮ್ಮನಿಗೆ ಒಂದು ಎಂಟು ವರ್ಷದ ಒಬ್ಬ ಹುಡುಗ ಒಂದು ಮರದ ಕೆಳಗೆ ನಿಂತ್ಕೊಂಡು ಇವರನ್ನೇ ನೋಡ್ತಾ ಇರೋ ರೀತಿ ಕಾಣಿಸುತ್ತೆ. ಆಗ ನೀಲಮ್ಮ ಗಾಬರಿಯಿಂದ, ಅಯ್ಯೋ ಇದೇನಿದು ಇಷ್ಟೊತ್ತಲ್ಲಿ ಈ ಹುಡುಗ ಇಲ್ಲಿ ನಿಂತ್ಕೊಂಡಿದ್ದಾನೆ, ಅವರಪ್ಪ ಅವರಮ್ಮ ಎಲ್ಲೋದ್ರು, ಊರು ಈ ಕಡೆ ಇದೆ ಅಲ್ವಾ, ಈ ಹುಡುಗ ಇಲ್ಲಿಗೆ ಹೇಗೆ ಬಂದ ಅಂತ ಗಾಬರಿಯಿಂದ ಆ ಹುಡುಗನ ಕಡೆಗೆ ಹೆಜ್ಜೆ ಹಾಕ್ತಾರೆ. ಆಗ ಆ ಹುಡುಗ ನೀಲಮ್ಮನಿಂದ ಓಡಿ ಹೋಗೋದಕ್ಕೆ ಪ್ರಯತ್ನ ಪಡ್ತಾನೆ. ಆಗ ನೀಲಮ್ಮ ಆ ಹುಡುಗನ ಹಿಂದೆನೇ ಓಡಿ ಹೋಗ್ತಾಳೆ. ಮುರಳಿ ಬೇಡ ಬೇಡ ಅಂದ್ರೂ ಕೇಳೋದಿಲ್ಲ, ಆ ಹುಡುಗನ ಹಿಂದೆನೇ ಓಡಿ ಹೋಗ್ತಾಳೆ. ಮನೆಯಿಂದ ಒಂದಷ್ಟು ದೂರ ಹೋದ ತಕ್ಷಣ ಆ ಹುಡುಗ ನೀಲಮ್ಮನ ಕಣ್ಣಿಗೆ ಕಾಣಿಸೋದಿಲ್ಲ, ಮಾಯವಾಗಿ ಹೋಗ್ತಾನೆ. ಆಗ ನೀಲಮ್ಮನಿಗೆ ಎಲ್ಲೋದ ಈ ಹುಡುಗ, ಇಲ್ಲೇ ಇದ್ನಲ್ವ ಪಾಪ, ಎಲ್ಲೋ ತಪ್ಪಿಸ್ಕೊಂಡು ಬಂದ್ಬಿಟ್ಟಿದ್ದಾನೆ ಅಂತ ಆ ಕಡೆ ಈ ಕಡೆ ಎಲ್ಲ ನೋಡ್ತಾಳೆ. ಆದರೆ ಎಲ್ಲೂ ಕಾಣಿಸೋದಿಲ್ಲ. ನಂತರ ನೀಲಮ್ಮ ವಾಪಸ್ ಮನೆ ಹತ್ರಕ್ಕೆ ಬಂದು ಮುರಳಿಗೆ ಎಲ್ಲ ವಿವರಿಸ್ತಾಳೆ. ಅದನ್ನು ಕೇಳಿ ಮುರಳಿ ನೀಲಮ್ಮನಿಗೆ ಸಮಾಧಾನ ಹೇಳಿ ಊಟ ಮಾಡಿ ಅವತ್ತು ರಾತ್ರಿ ಮಲ್ಕೋತಾರೆ. ಈ ರೀತಿ ಒಂದು ವಾರ ಕಳೆದೋಗುತ್ತೆ. ನಂತರ ಹೀಗೆ ಒಂದಿನ ಮುರಳಿ ಮತ್ತು ನೀಲಮ್ಮ ಇಬ್ಬರು ರಾತ್ರಿ ಊಟ ಮಾಡಿ ಮಲ್ಕೊಂಡಿರ್ತಾರೆ. ಮುರಳಿ ಮಾತ್ರ ಚೆನ್ನಾಗಿ ನಿದ್ರೆ ಹೋಗ್ತಾ ಇದ್ದರೆ ನೀಲಮ್ಮನಿಗೆ ನಿದ್ದೆನೇ ಬರೋದಿಲ್ಲ. ಅರ್ಧ ನಿದ್ರೆ ಅಂತಾರಲ್ವ, ಆ ಥರ. ಯಾಕಂದರೆ ನೀಲಮ್ಮನಿಗೆ ದೂರದಲ್ಲಿ ನಾಯಿಗಳು ಬೊಗಳ್ತಾ ಇರೋ ರೀತಿ, ನಾಯಿಗಳು ಅಳ್ತಾ ಇರೋ ರೀತಿ ಶಬ್ದಗಳು ಕೇಳಿಸುತ್ತೆ. ಇದರಿಂದ ನೀಲಮ್ಮನಿಗೆ ನಿದ್ದೆನೇ ಬರೋದಿಲ್ಲ. ಹೀಗೆ ಮಧ್ಯರಾತ್ರಿ ಒಂದು ಗಂಟೆ ಸಮಯಕ್ಕೆ ನೀಲಮ್ಮನಿಗೆ ಮತ್ತೆ ಅದೇ ರೀತಿ ನಾಯಿಗಳು ಬೊಗಳೋ ರೀತಿ, ನಾಯಿಗಳು ಅಳೋ ರೀತಿ ಶಬ್ದಗಳು ಕೇಳಿಸುತ್ತೆ. ಆದರೆ ಈ ಬಾರಿ ಆ ಶಬ್ದಗಳು ಮನೆಯ ಅಕ್ಕಪಕ್ಕದಲ್ಲಿ ಬರ್ತಾ ಇರೋ ರೀತಿ ಅನಿಸುತ್ತೆ. ನಿಜವಾಗ್ಲೂ ನಾಯಿಗಳು ಬಂದಿದೆಯೇನೋ, ಓಡಿಸ್ಬೇಕು ಅಂತ ಹೇಳಿ ನಿದ್ದೆಯಿಂದ ಎದ್ದು ಆಚೆ ಹೋಗೋದಕ್ಕೆ ಬಾಗಿಲನ್ನು ತೆಗಿತಾಳೆ. ಆದರೆ ನೀಲಮ್ಮ ಕಂಡ ದೃಶ್ಯ ಅವಳ ಎದೆಯಲ್ಲಿ ನಡುಗಿಸಿಬಿಡುತ್ತೆ. ಅದೇನೆಂದರೆ, ಒಂದು ವಾರದ ಹಿಂದೆ ನೀಲಮ್ಮನ ಕಣ್ಣಿಗೆ ಕಾಣಿಸಿದ ಅದೇ ಚಿಕ್ಕ ಹುಡುಗ ಅವತ್ತು ರಾತ್ರಿ ನೀಲಮ್ಮನ ಮನೆ ಮುಂದೆ ಇದ್ದ ಹುಣಸೆ ಮರದ ಕೆಳಗೆ ನಿಂತ್ಕೊಂಡು ಇವರ ಮನೆ ಕಡೆನೇ ನೋಡ್ತಾ ಇರ್ತಾನೆ. ಅದನ್ನು ನೋಡಿ ನೀಲಮ್ಮನಿಗೆ ತುಂಬ ಭಯ ಆಗೋಗುತ್ತೆ. ತಕ್ಷಣ ಹೋಗಿ ಮುರಳಿನ ಎಬ್ಬಿಸ್ತಾಳೆ. ಆದರೆ ಮುರಳಿ ಬಂದು ನೋಡುವಷ್ಟರಲ್ಲೇ ಆ ಹುಡುಗ ಆ ಹುಣಸೆ ಮರದ ಕೆಳಗೆ ಇರೋದಿಲ್ಲ, ಮಾಯವಾಗಿ ಹೋಗಿರ್ತಾನೆ. ಆಗ ಮುರಳಿಗೆ ಕೋಪ ಬಂದು ಹೆಂಡತಿನ ಬೈತಾನೆ, ಇದೆಲ್ಲ ನಿನ್ನ ಭ್ರಮೆ, ನಿಜವಾಗ್ಲೂ ಹುಡುಗ ಇದ್ದಿದ್ರೆ ಈಗಲೂ ಇರಬೇಕಾಗಿತ್ತಲ್ವಾ, ಮತ್ತೆ ಎಲ್ಲಿ ಆ ಹುಡುಗ ಕಾಣಿಸ್ತಾನೆ ಇಲ್ಲ, ಹೋಗು ಹೋಗು ನಿದ್ದೆ ಮಾಡೋಗು ಅಂತ ಗದರಿಸ್ತಾನೆ. ನಂತರ ಮುರಳಿ ಮತ್ತು ನೀಲಮ್ಮ ಇಬ್ಬರು ಮನೆ ಒಳಗೆ ಬರ್ತಾರೆ. ಮನೆ ಮೇಯ್ನ್ ಡೋರ್ನ ಲಾಕ್ ಮಾಡೋದಕ್ಕೆ ಮುರಳಿ ಬಾಗಿಲ ಹತ್ತಿರ ಬಂದಾಗ ಆಗ ಮುರಳಿ ಕಣ್ಣಿಗೆ ಆ ಹುಡುಗ ಅದೇ ಹುಣಸೆ ಮರದ ಕೆಳಗೆ ನಿಂತ್ಕೊಂಡಿರೋದು ಕಾಣಿಸುತ್ತೆ. ಆಗ ಮುರಳಿಗೆ ಹೆಂಡತಿ ಹೇಳಿದ್ದು ಸುಳ್ಳಲ್ಲ, ನಿಜ ಅಂತ ಗೊತ್ತಾಗುತ್ತೆ. ತಕ್ಷಣ ಮುರಳಿ ಆ ಹುಡುಗನ ಕಡೆಗೆ ಓಡಿ ಹೋಗ್ತಾನೆ. ಆದರೆ ಆ ಹುಡುಗ ಕೂಡ ಸೇಮ್ ಅದೇ ರೀತಿಯೇ ಓಡಿ ಹೋಗ್ತಾನೆ. ಮುರಳಿ ಕೈಗೆ ಸಿಗೋದೇ ಇಲ್ಲ. ಕೊನೆಗೆ ಮುರಳಿ ವಾಪಸ್ ಮನೆಗೆ ಬಂದುಬಿಡ್ತಾನೆ. ಇದಾದ ಮತ್ತೆ ಹದಿನೈದು ದಿನ ಮುರಳಿ ಮತ್ತು ನೀಲಮ್ಮನಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಆದರೆ ಒಂದು ದಿನ ರಾತ್ರಿ ನೀಲಮ್ಮ ಮತ್ತು ಮುರಳಿ ನಿದ್ದೆ ಮಾಡ್ತಾ ಇರುವಾಗ ಇದ್ದಕ್ಕಿದ್ದ ಹಾಗೆ ನೀಲಮ್ಮನಿಗೆ ಎಚ್ಚರವಾಗುತ್ತೆ. ದೊಡ್ಡ ದೊಡ್ಡದಾಗಿ ಕಣ್ಣು ಬಿಟ್ಕೊಂಡು ನೀಲಮ್ಮ ಎದ್ದು ನಿಲ್ತಾಳೆ. ನೀಲಮ್ಮ ಚಿಲಕ ಓಪನ್ ಮಾಡ್ತಾಳೆ. ಅದನ್ನು ನೋಡಿ ಮುರಳಿ, ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಗ್ತಾ ಇದೀಯಾ, ಬಾ ಮಲ್ಕೋ ಅಂತ ಹೇಳ್ತಾನೆ. ಆದರೆ ನೀಲಮ್ಮ ಅವಳ ಪಾಡಿಗೆ ಅವಳು ಹೋಗ್ತಾ ಇರ್ತಾಳೆ. ಆಗ ಮುರಳಿ, ಇಷ್ಟೊತ್ತಲ್ಲಿ ಇವಳು ಎಲ್ಲಿಗೆ ಹೋಗ್ತಾ ಇದ್ದಾಳೆ ಅಂತ ಅಂದ್ಕೊಂಡು ಅವಳನ್ನೇ ಹಿಂಬಾಲಿಸ್ಕೊಂಡು ಹೋಗ್ತಾನೆ. ಹೀಗೆ ಹೋಗ್ತಾ ಹೋಗ್ತಾ ನೀಲಮ್ಮ ಅವರ ಮನೆಯ ಹಿಂದೆ ಒಂದಷ್ಟು ದೂರದಲ್ಲಿ ಇದ್ದ ಸ್ಮಶಾನಕ್ಕೆ ಹೋಗ್ತಾಳೆ. ಮುರಳಿ ಆ ಊರಿಗೆ ಹೊಸಬನಾಗಿದ್ದರಿಂದ ಅವರ ಮನೆಯ ಹಿಂದೆ ಒಂದು ಸ್ಮಶಾನ ಇದೆ ಅನ್ನೋ ವಿಷಯ ಕೂಡ ಗೊತ್ತಿರಲಿಲ್ಲ. ಹೀಗೆ ನೀಲಮ್ಮ ಸ್ಮಶಾನದ ಒಳಗೆ ಹೋಗಿ ಒಂದು ಸಮಾಧಿಯ ಬಳಿ ನಿಂತ್ಕೊಂಡು
ಇದು ನಂದೇ ಸಮಾಧಿ. ನಾನು ಆಟ ಆಡಬೇಕಂದ್ರೆ ಇವ್ಯಾರೂ ನನ್ನ ಜೊತೆ ಆಟನೇ ಆಡೋದಿಲ್ಲ. ಇವರು ನನ್ನ ಜೊತೆ ಸ್ನೇಹನೇ ಬೆಳೆಸೋದಿಲ್ಲ.
ಅಂತ ಚಿಕ್ಕ ಹುಡುಗನ ರೀತಿ ಮಾತಾಡ್ತಾಳೆ. ಆ ದೃಶ್ಯ ನೋಡಿದ ಮೇಲೆ ಮುರಳಿಗೆ ಅರ್ಥ ಆಗುತ್ತೆ. ಅದೇನೆಂದರೆ ಅವನ ಹೆಂಡತಿ ನೀಲಮ್ಮನ ಮೈ ಮೇಲೆ ದೆವ್ವ ಬಂದಿದೆ ಅಂತ. ತಕ್ಷಣ ಮುರಳಿ ಊರಿಗೆ ಓಡೋಗಿ ಒಂದಷ್ಟು ಜನರನ್ನು ಕರ್ಕೊಂಡು ಬಂದು ಬಲವಂತವಾಗಿ ನೀಲಮ್ಮನನ್ನು ಮನೆಗೆ ಕರ್ಕೊಂಡು ಹೋಗ್ತಾರೆ. ನೆಕ್ಸ್ಟ್ ದಿನ ನೀಲಮ್ಮನನ್ನು ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ತಾಯ್ತ ಕಟ್ಟಿಸಿ ಮತ್ತೆ ಮುರಳಿ ಪೂಜೆ ಮಾಡ್ತಾ ಇದ್ದ ದೇವಸ್ಥಾನದಲ್ಲಿ ಹೆಂಡತಿಗಾಗಿ ಸ್ಪೆಷಲ್ ಪೂಜೆ ಮಾಡ್ತಾನೆ. ಇದಾದ ನಂತರ ಮುರಳಿ ಗ್ರಾಮಸ್ಥರನ್ನು ವಿಚಾರಿಸಿದಾಗ ಗೊತ್ತಾಗಿದ್ದೇನೆಂದರೆ, ಕೆಲವು ತಿಂಗಳ ಹಿಂದೆ ಅಷ್ಟೇ ಎಂಟು ವರ್ಷದ ಒಬ್ಬ ಹುಡುಗ ಆಟ ಆಡ್ತಾ ಇರುವಾಗ ಜಾರಿ ಬಾವಿಗೆ ಬಿದ್ದು ಸತ್ತೋಗ್ತಾನೆ. ಅವನ ಬಾಡಿನ ಅದೇ ಸ್ಮಶಾನದಲ್ಲಿ ಹೂತಿದ್ದಾರೆ. ಮತ್ತೆ ಮುರಳಿ ವಾಸ ಮಾಡ್ತಾ ಇದ್ದ ಮನೆ ಬೇರೆ ಯಾವುದೂ ಅಲ್ಲ, ಆ ಹುಡುಗ ವಾಸ ಇದ್ದ ಮನೆಯೇ. ಆ ಹುಡುಗ ಸತ್ತ ನಂತರ ಅವರ ತಂದೆ ತಾಯಿ ಬೇರೆ ಊರಿಗೆ ಹೊರಟೋದ್ರು ಅಂತ ಗೊತ್ತಾಗುತ್ತೆ. ಈ ವಿಷಯ ಎಲ್ಲ ಗೊತ್ತಾದ ನಂತರ ಮುರಳಿ ಅವನ ಹೆಂಡತಿಯನ್ನು ಕರ್ಕೊಂಡು ಪಕ್ಕದ ಊರಲ್ಲಿ ಬೇರೆ ಮನೆ ಮಾಡಿಕೊಂಡು ವಾಸ ಇರ್ತಾರೆ. ಈಗಲೂ ಕೂಡ ಮುರಳಿ ಅದೇ ದೇವಸ್ಥಾನದಲ್ಲಿ ಅರ್ಚಕನಾಗಿ ಕೆಲಸ ಮಾಡ್ತಾ ಇದ್ದಾನೆ. ಇದು ದೇವಸ್ಥಾನದ ಅರ್ಚಕನಾದ ಮುರಳಿಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್. ನಿಮಗೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಹಾರರ್ ಸ್ಟೋರಿಯಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ಮಿಸ್ಟೀರಿಯಸ್ ಹಾರರ್ ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.